ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೊಳ್ಳೋಣ. ಇಲ್ಲೇನಂದ್ರೆ ಮಗ್ಗಿ ಬರೆದಿದ್ರು ಭಾಗಾಕಾರ ಮಾಡಬಹುದು. ಇದು ಸರಳ ಸಣ್ಣ ಸಣ್ಣ ಲೆಕ್ಕಕ್ಕೆ ಅಷ್ಟ ಬಳಸ್ಕೊಳ್ಳೋದು ಆ ಉದ್ದೇಶ. ಒಂದಿಟ್ಟು ಗಣಿತದೊಳಗೆ ನಿಮಗೆ ಇಂಟ್ರೆಸ್ಟ್ ಬರಲಿ ಅನ್ನೋ ಉದ್ದೇಶಕ್ಕೆ. ನೋಡ್ರಿ, 393 ಬಾಗಲೆ 3 ಐತಿ, ಹೌದಾ? ಈಗ ಈ ಭಾಜಕ ಐತಲ್ಲ, ಅದನ್ನ ಅಡ್ಡಗೆರೆ ಹೊಡ್ಕೋಬೇಕು. ಎಷ್ಟಪ್ಪ? 3 ಹೌದಲ್ಲ? 3 ಅಡ್ಡಗೆರೆಗಳನ್ನು ಹೊಡ್ಕೋಬೇಕು. 1, 2, 3 ಹೊಡೆದ್ರೆ ಈಗ ಮೊದಲೇಕ 3, ಮೂರನ್ನು ಭಾಗಿಸ್ಬೇಕು ನಾವು. ಈಗ 3 ಚುಕ್ಕಿಗಳನ್ನು ಒಂದೊಂದು ಗೆರೆ ಮ್ಯಾಗ ಒಂದು ಚುಕ್ಕಿ ಇಡ್ಬೇಕು ನೀವು. 1, 2, 3. ಈಗ 3 ಚುಕ್ಕಿಯಿಂದ ಒಂದು ಗೆರೆ ಆಕತಿ, ಹೌದಾ? ಅದು ಒಂದು ಗೆರೆ ಆಗತ್ತ. ಅದೇ ರೀತಿ 9ನ್ನು ಒಂದು ಗೆರೆ ಮ್ಯಾಗ ಒಂದು ಚುಕ್ಕಿ ಹಂಗೆ 9 ಚುಕ್ಕಿಗಳನ್ನು ಇಡ್ಬೇಕು ಇಲ್ಲಿ ನಾವೀಗ. 1, 2, 3, 4, 5, 6, 7, 8, 9. ಈ ಚುಕ್ಕಿಗಳನ್ನು ಸೇರುವಂಗೆ ಗೆರೆ ಎಳೀರಿ. 1 ಗೆರೆ, 2 ಗೆರೆ, 3 ಗೆರೆ. ಎಷ್ಟು ಗೆರೆ ಆದವಪ್ಪ? 3. 9ರಿಂದ 3 ಗೆರೆ ಅದು. ಅದೇ ರೀತಿ ಲಾಸ್ಟಿಗೆ 3, 3 ಚುಕ್ಕಿಗಳು. 1, 2, 3 ಗೆರೆ ಎಳೀರಿ. ಎಷ್ಟು ಗೆರೆ ಅದು? 1. ಇದ್ರ ಉತ್ತರ 100.